ಉಳಿಸಿ, ಪಾಲಿಸಿ, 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 ಪಾಲಿಸಿ. ಸರ್ಕಾರದ ಸುತ್ತೋಲೆ, ವರ್ಗಾವಣೆ ನಿಯಮ.
ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ R K T V. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಕರ್ನಾಟಕ ಇದರ ನೇತೃತ್ವದಲ್ಲಿ ಭಟ್ಕಳ ತಾಲೂಕು ಘಟಕದ ವತಿಯಿಂದ ಭಟ್ಕಳದ ಹಳೆ ತಹಶೀಲ್ದಾರ್ ಕಚೇರಿಯ ಎದುರು ಪಾರದರ್ಶಕ ಆಡಳಿತಕ್ಕಾಗಿ ವರ್ಗಾವಣೆ ನಿಯಮ ಪಾಲಿಸಲು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಚೆನ್ನಯ್ಯ ವಸ್ತ್ರದ್ ಮಾತನಾಡಿದ್ದು, ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವತಿಯಿಂದ ಇವತ್ತು ಭಟ್ಕಳದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಕಾರಣ, ಸರ್ಕಾರಿ ನಿಯಮದನುಸಾರ ಕೆಲವೊಂದಿಷ್ಟು ವರ್ಷ, ಅಂದರೆ ಸುಮಾರು ಒಂದು ಮೂರು ವರ್ಷ, ಐದು ವರ್ಷ ಮೇಲ್ಪಟ್ಟು ಒಂದೇ ಜಾಗದಲ್ಲಿ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಬಾರ್ದು, ಅವ್ರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಅಂತ ಏನು ಕಾನೂನಿದೆ. ಅದನ್ನು ನಿಯಮ ಮೀರಿ ಉಲ್ಲಂಘನೆ ಮಾಡಿ ಇವತ್ತು ಅಧಿಕಾರಿಗಳು ಒಂದೇ ಸ್ಥಳದಲ್ಲಿ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರನ್ನ ವರ್ಗಾವಣೆ ಮಾಡಿ ಅಂತೇಳಿ ಭಟ್ಕಳ ತಾಲೂಕು ಸಮಿತಿ ಹಾಗೂ ಕಾರವಾರ ಜಿಲ್ಲಾ ಸಮಿತಿಯವರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಮನವಿ ಪತ್ರ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇಲ್ಲಿಯವರೆಗೂ ಕೂಡ ಯಾವೊಬ್ಬ ಅಧಿಕಾರಿಗಳ ವರ್ಗಾವಣೆ ಕೂಡ ಆಗಿರೋದಿಲ್ಲ. ಅವರಿಗೆ ವರ್ಗಾವಣೆ ಮಾಡೋ ಮನಸ್ಸಿದ್ದಂತೆ ಕಾಣಿಸೋದಿಲ್ಲ ಇದು. ಯಾಕೆ ಅಂತಂದರೆ ಬಹುಶಃ ಅವರ ಅವಶ್ಯಕತೆ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಆಡಳಿತ ನಡೆಸ್ತಕ್ಕಂಥ ಅಧಿಕಾರಿಗಳಿಗಿದೆ. ಭ್ರಷ್ಟಾಚಾರ ನಡೆಸಿ ನಡೆಸಲಿಕ್ಕೆ ತಾಲೂಕಾ ಮತ್ತು ಜಿಲ್ಲೆ ಸುಮಾರು ವರ್ಷಗಳಿಂದ ಬಲ್ಲಂಥ ಅಧಿಕಾರಿಗಳ ಅವಶ್ಯಕತೆ ಅವರಿಗಿದೆ ಅನಿಸುತ್ತೆ. ಹೀಗಾಗಿ ಅದು ಅವರು ಅಧಿಕಾರಿಗಳನ್ನು ಇಟ್ಕೊಂಡಿದ್ದಾರೆ. ಇಲ್ಲದಿದ್ದರೆ ಇಷ್ಟೊತ್ತಿಗಾಗಲೇ ಅವರು ಅವ್ರನ್ನ ವರ್ಗಾವಣೆ ಮಾಡಬೇಕಾಗಿತ್ತು. ಅವ್ರೇನಾದರೂ ಮಾಡಲಿ, ನಾವು ಈ ಏನು ಧರಣಿನ ಕೂತಿದ್ದೀವಿ, ಆ, ವರ್ಗಾವಣೆ ಮಾಡೋವರೆಗೂ ಕೂಡ ನಾವು ಇಲ್ಲಿಂದ ಎದ್ದೇಳೋದಿಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಉಳಿಸಿ, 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 ಪಾಲಿಸಿ, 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 ಪಾಲಿಸಿ. ಸರ್ಕಾರದ ಸುತ್ತೋಲೆ, ವರ್ಗಾವಣೆ ನಿಯಮ ಕಾಪಾಡಿ, ಕಾಪಾಡಿ, ತೊಲಗಿಸಿ, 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 ತೊಲಗಿಸಿ. ಹೋರಾಟ, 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 ಹೋರಾಟ.
ಬೇಕೇ ಬೇಕು.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಇವತ್ತೇನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಕೆಲವು ವರ್ಷಗಳಿಂದ ನಿಯಮಾವಳಿಯನ್ನು ಉಲ್ಲಂಘನೆ ಮಾಡಿ ಕೆಲಸ ಮಾಡುತ್ತಿರೋ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಬೇಕಂತ ಹೇಳಿ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಂಬಂಧಪಟ್ಟ ಎಲ್ಲ ಬೆಳಗಾವಿ ಡಿವಿಷನ್ಗೆ ಎಲ್ಲರಿಗೆಲ್ಲ ಪತ್ರ ಬರೆದರೂ ಕೂಡ, ಮನವಿ ಮಾಡಿದರೂ ಕೂಡ ವರ್ಗಾವಣೆ ನಿಯಮ ಪಾಲನೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಕೇಳಿ ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದರೂ ಕೂಡ ಅದಕ್ಕೆ ಸ್ಪಂದನೆ ಇರಲಿಲ್ಲ. ಆದ್ದರಿಂದ ನಾವು ಅನಿವಾರ್ಯ ಅನಿವಾರ್ಯವಾಗಿ ಇವತ್ತು ಅನಿರ್ದಿಷ್ಟಾವಧಿ ಕಾಲ ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯನ್ನು ಬೇಡಿಕೆ ಈಡೇರೋ ತನಕ ನಾವು ಪ್ರತಿಭಟನೆ ಮಾಡ್ತೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿಯವರಿಗೆ, ಮಂತ್ರಿಯವರಿಗೆ ಮನವಿ ಕೊಟ್ಟಿದ್ದರೆ ಮನವಿಗೆ ಅಟ್ಲೀಸ್ಟ್ ಒಂದು ರಿಪ್ಲೈನಾದ್ರು ಬರ್ತದೆ. ಅವರು ರಿಪ್ಲೈ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತಂದರೆ, ನನ್ನ ಪ್ರಕಾರ ಅವ್ರಿಗೆ ಈ ನಿಯಮ ಉಲ್ಲಂಘನೆ ಮಾಡಿ ಸಿಬ್ಬಂದಿಗಳ ಅವಶ್ಯಕತೆ ಅವ್ರಿಗೆ ಇರಬೇಕು. ಯಾಕಂದರೆ ಭ್ರಷ್ಟಾಚಾರ ಮಾಡೋದ್ರಾಗ ಅವ್ರಿಗೆ ಬಹುತೇಕ ಪಾಲು ಇರ್ಬೋದು. ಇಲ್ಲ ಅಂತಂದಿದ್ದರೆ ಅವರು ನೂರಕ್ಕೆ ನೂರು ನಮ್ಮ ಮನವಿಯನ್ನು ಸ್ಪಂದಿಸಿ ಅದಕ್ಕೊಂದು ರಿಪ್ಲೈ ಕೊಟ್ಟು ಇವತ್ತು ವರ್ಗಾವಣೆ ನಿಯಮವನ್ನು ಪಾಲನೆ ಮಾಡ್ತಿದ್ರು. ಪಾಲನೆ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಅದರ ಅವರ ಅವಶ್ಯಕತೆ ಇದೆ. ಆ ಕಾರಣದಿಂದ ಅವರು ಪಾಲನೆ ಮಾಡಿಲ್ಲ. ಮನವಿಗೆ ಒಂದು ಪತ್ರ ಬರೆದವಾಗ, ಒಂದು ಮನವಿ ಕೊಟ್ಟವಾಗ ಅದಕ್ಕೊಂದು ಎಂಡೋಸ್ಮೆಂಟ್ ಕೊಡಬೇಕು. ಅದು ಅವ್ರ ತಪ್ಪು, ಅಲ್ಲಿ ಆ ಅವರ ಆಪ್ತ ಸಹಾಯಕರ ತಪ್ಪು ಅನ್ನೋ ಗೊತ್ತಿಲ್ಲ. ಬಟ್ ಮಾಡಿಲ್ಲ ಅಂತಂದರೆ ಅವ್ರ ಬೇಜವಾಬ್ದಾರಿ ಮತ್ತು ಅವರ ನಿರ್ಲಕ್ಷ್ಯತನವೇ ಕಾರಣ ಅಂತ ಈ ಸಂದರ್ಭ ಹೇಳಿಕೆ ಬರ್ತೇನೆ.
ಉಳಿಸಿ ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ, ಉಳಿಸಿ, ಪಾಲಿಸಿ ಪಾಲಿಸಿ, ಪಾಲಿಸಿ ಪಾಲಿಸಿ, ನೀತಿ ನಿಯಮ ಪಾಲಿಸಿ, ಸರ್ಕಾರಿ ಆದೇಶ ಪಾಲಿಸಿ ಪಾಲಿಸಿ, ಸರ್ಕಾರಿ ಸುತ್ತೋಲೆ ಪಾಲಿಸಿ ಪಾಲಿಸಿ, ತೊಲಗಿಸಿ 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 ತೊಲಗಿಸಿ, ಭ್ರಷ್ಟಾಚಾರ ತೊಲಗಿಸಿ. ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಮನವಿ ಕೊಟ್ಟರು ಸ್ಪಂದಿಸದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ ಧಿಕ್ಕಾರ. ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಭಟ್ಕಳದಲ್ಲೇ ಠಿಕಾಣಿ ಹೂಡಿರುವ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಭಟ್ಕಳದಲ್ಲೇ ಠಿಕಾಣಿ ಹೂಡಿರುವ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ರಾಜಕೀಯ ಪ್ರಭಾವ ಬಳಸಿ ಭಟ್ಕಳದಲ್ಲೇ ಠಿಕಾಣಿ ಹೂಡಿರುವ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ.